ನಮಸ್ಕಾರ ಸ್ನೇಹಿತರೆ, ತೋಟಕ್ಕಿಲ್ಲಿ ಡ್ರಿಪ್ಪು ರೆಡಿ ಮಾಡಂತ ಬಂದು ನಮ್ಮ ಹಸುನ್ ಮರದಲ್ಲಿ ಒಂದು ಹಸ್ತಣ್ಣು ಹಣ್ಣಾಗ್ಬಿಟ್ಟಿತ್ತು. ನಾನು ಅಲ್ಲಾಸಿಂದ ಬರ್ತಾಯಿದ್ದೆ, ನಮ್ಮ ಹೆಂಗಸರು ನೋಡು ನೋಡ್ಕೊಬಿಟ್ರು. ನೋಡು ಮರದಲ್ಲಿ ಹಣ್ಣಾಗದೆ ಅಂತ ಕೂಗಿದ್ರು, ಬಂದೆ. ನೋಡಿ ಕಾಣ್ ತೋರಿಸ್ತೀನಿ ನಿಮ್ಗಿರಿ, ಮೇಲ್ಗಡೆ ಐತೆ ಹಸ್ತಣ್ಣದು, ನಿಮ್ಗೆ ಕಾಣಿಸ್ತಾ ಇರ್ಬೋದು ಅಲ್ಲದ್ ನೋಡ್ರಿ, ಸ್ಮೆಲ್ ಅಲ್ಲಿಗೆ ಬತ್ತಾಯ್ತು. ಅದನ್ನ ಕೀಳ್ಬೇಕೀಗ, ಮರವೆಲ್ಲ ಬಿರಿ ಕಡ್ಜಾನೇ, ಯಾವ ಥರ ಕೀಳ್ತೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಏನು ಮರವೆಲ್ಲ ಬಿರಿ ಕಡ್ಜಾನೇ ಇರೋದು, ಕಡ್ಜ ಹತ್ತೋದಕ್ಕೆ ನಾನು ಹತ್ತು ಕೀಳ್ಬೇಕು ಈಗ. ಓಹೋ ಏನಾ ಮಿಲ್ಟ್ರಿ ಮಿಲ್ಟ್ರಿ ಸೈನಿಕರು ಇದ್ದಂಗೆ ಅವ್ರೆ, ಈ ಕಡೆಯಿಂದ ಸತ್ಬಿಡ್ತೀನಿ ಒಂದೇ ಸೆಕೆಂಡ್ಗೆ ಹತ್ತಿ ಕೂತ್ಬಿಡ್ತೀನಿ. ಏನು ಕಡ್ಜ ನೀರು ಹಾಕ್ಬಿಟ್ಟು ಲಪ್ಪ ಲಪ್ಪ ಬನ್ನಿ ತೋರಿಸ್ತೀನಿ ನಿಮಗೆ. ಹುಬ್ಳಿಯಲ್ಲಿ ಹಾಕ್ಬಿಡಲ್ಲ ಪ್ಲಾಸ್ಟಿಕ್ ಕಿಲೋಮೀಟ್ರಲ್ಲಿ ನೀರು ಹಾಕ್ಬಿಟ್ಟು ಏನು ಅಣ್ಣ ಬಿಡೋದಿರ್ತಿದ್ರು ಕಟಾಸ್ತಾ ಇದ್ರು ಬರ್ತಾ ಇದ್ದೀನಿ ನೋಡಿ ಇಲ್ಲಿ.
ಓ ಕಾರ್ ಬಿಟ್ಟದೆ.
ಪ್ರಾಣಿ ಪಕ್ಷಿ ತಿಂದ್ಬಿಟ್ಟು ನಮಗೆ ಅಂತಾರಲ್ಲ ಹಂಗೆ ನೋಡಿ ತಿಂತಾರೆ. ಇದು ಒಳ್ಳೆ ಚೆನ್ನಾಗದೆ. ಏನು ಕಜ್ಗ ಕಂಜ್ಗ ಸ್ನೇಹಿತರೆ, ಹಸುನ್ ಮರದಲ್ಲಿ ಪೂರ್ತಿ ಏನು ಸೇರ್ಬಿಟ್ಟದ್ ಪೂರ್ತಿ ಏನೆಲ್ಲ ಕಚ್ಚಾಕ್ಬಿಟ್ಟೋ ನನಗಂತೂ ಮೈಯಾದ ಮೈಯೆಲ್ಲ ನೇಯ್ದಾಕ್ಬಿಟ್ಟು ಹಂಗೂ ಬಿಡ್ಲಿಲ್ಲ ಕೂದ್ಬಿಟ್ಟು. ಸ್ನೇಹಿತರೆ, ನೆನ್ನೆ ಹಸ್ನಣ್ಣು ಸಿಕ್ಕಿತ್ತಲ್ಲ, ಅದು ನಾನು ಕುಯ್ಯನಂತ ಮನೇಲಿ ತಂದಿದ್ದೆ. ನಮ್ಮ ಮಿಸ್ಸಸ್ಗೆ ಹಸ್ನಣ್ಣು ಕಂಡ್ರೆ ಭಾಳ ಇಷ್ಟ. ಅವ್ರೇನು ಮಾಡ್ಬಿಟ್ಟ ನಾನು ಬರೋದಕ್ಕೇ ಕೂದ್ಬಿಟ್ಟವ್ರೆ. ಇನ್ನು ಇನ್ನು ಅರ್ಧ ದಿನ ನಿಮ್ಗೆ ತೋರಿಸ್ತೀನಿ ನೋಡಿ. ಅದನ್ನ ಕುಯ್ತೀನಿ ಇರೋದನ್ನ ಯಾವ ಥರ ಅಂತ ತೋರಿಸ್ತೀನಿ ರೀ ನಿಮಗೆ. ಅವ್ರಿಗೆ ಇಷ್ಟ ಹಸ್ನಣ್ಣು ಕಂಡ್ರೆ. ಅವ್ರೇನು ಮಾಡಿಬಿಟ್ರು, ಕೂದ್ಬಿಟ್ರು. ಅವ್ರಿಗೆ ಬರಲ್ತು, ಬರೋ ಅಷ್ಟೊತ್ತಿಗೆ ಅದನ್ನ ನೋಡ್ನಾರ್ದೆ ಕೂದ್ಬಿಟ್ರು.
ಅಷ್ಟೊಂದು ಮಾತ್ರ ಸ್ನೇಹಿತರೆ ಒಳ್ಳೆ ಮಾಲ್ ಒಂಟಿ ಬಿಟ್ಟಿತ್ತು, ಈಗೆಲ್ಲ ಪೀಚ್ ಬಿಡ್ತಾ ಇದೆ. ತೊಳೆಗಳು ಮಾತ್ರ ಒಂದೊಂದು ತೊಳೆ ನಾಲ್ಕು ನಾಲ್ಕು ಚೇಂಜ್ ನಿಂತವೆ ನೋಡಿ ಯಾವ ಥರ ಅವೆ ಅಂತ ನಿಮ್ಗೆ ತೋರಿಸ್ತೀನಿ. ಎಷ್ಟುದ್ದ ನೋಡಿ ತೊಳೆಗಳು. ಹಸಿದು ಹಲಸಿನ ತಿನ್ನು ಉಂಡು ಮಾವಿನ ತಿನ್ನು ಅಂದ್ಬಿಟ್ಟು ಮೊದಲೇ ಗಾದೆ ಮಾತದೆ. ಹಸ್ತಣ್ಣು ಕೆಲವರು ವಾಯಿ ಅಂದ್ಕೊಂಡು ತಿನ್ನಲ್ರು. ನಾನೇನಪ್ಪ ಹೇಳ್ತೀನಿ ಜನಗಳಿಗೆ ಅಂದರೆ, ಸಿಕ್ತಾಗ ತಿನ್ಕೊಬಿಡಿ, ಆಮೇಲೆ ನೋಡ್ಕೊಳ್ಳೋನೆ. ಹಸ್ತಣ್ಣು ಮಾತ್ರ ತಿನ್ನೋ ಮಾತ್ರ ಬಿಡಬೇಡಿ. ಹಸುನ್ ತೊಳೆಗಿಂತ ಮುಖ್ಯ ಏನಪ್ಪ ಅಂದರೆ, ಈ ಸಿಪ್ಪೆ ಕೆಳಗಡೆ ಇರ್ತಲ್ಲ ಇರ್ತಲ್ಲ ಇದು ಭಾಳ ಟೇಸ್ಟ್ ಜಾಸ್ತಿ. ಈ ನಾವು ಮುದ್ದೆ ಮಡಿಕೆ ಇದರಲ್ಲಿ ತಳದಲ್ಲಿ ಕೆರ್ಚಿಕ್ಕಿರ್ತಲ್ಲ ಆ ಥರ ಸೀಕ್ ಅಂತೀವಲ್ಲ, ಆ ಥರ ಸಖತ್ ಟೇಸ್ಟ್ ಜಾಸ್ತಿ. ಇದನ್ನೇನು ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀನಿ ರೀ. ಹಸುನ್ಕಾಯಿ ನೀರು ಕಟ್ಟಿರೋ ಮರದಲ್ಲಾದರೆ ಟೇಸ್ಟ್ ಇರಲ್ತು, ಎಲ್ಲ ನೀರು ಬಿಟ್ಕೊಬಿಟ್ಟು ರುಚಿನೇ ಇರಲ್ತು. ಬೈಲಲ್ಲಾದರೆ ಸರಿ ಟೇಸ್ಟ್ ಸಖತ್ತಾಗಿರ್ತದೆ, ಅಂಟು ಕಮ್ಮಿ ಇರ್ತದೆ. ಇದೇ ನೋಡಿ ನೋಡಿ ಇದು ಭಾಳ ಟೇಸ್ಟ್ ಜಾಸ್ತಿ ಇದು. ಹಿಂಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ಹಿಂಗೆಲ್ಲ ರೆಡಿ ಮಾಡ್ಕೊಬಿಟ್ಟು ಕಾಯಿ ಸರ್ಕೋತಾ ಇದ್ದೀನಿ.
ಬಟ್ಲು. ಸೀಮೆ ಸೆಟ್ಟಿಗೆ.
ಹಿಂಗೆ ಸ್ನೇಹಿತರೆ, ಹಲಸಿನ ತೊಳೆಗೆ ತೆಂಗಿನಕಾಯಿ, ಏಲಕ್ಕಿ ಕಾಯಿ, ಬೆಲ್ಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತಿಂತಾರೆ, ಭಾಳ ಟೇಸ್ಟ್ ಇರ್ತದೆ. ಆ ಥರ ಮಾಡಿದ್ದೀವಿ ನೋಡಿ ಇಲ್ಲಿ. ಸಖತ್ತು ಟೇಸ್ಟ್ ಜಾಸ್ತಿ ಇದೆ. ಇನ್ನೂ ಯಥೇಚ್ಛವಾಗಿ ಟೇಸ್ಟ್ ಬರಬೇಕಂದ್ರೆ ಅದಕ್ಕೆ ಜೇನುತುಪ್ಪ, ಕಲ್ಸಕ್ಕರೆ, ಖರ್ಜೂರ, ಬಾಳೆಹಣ್ಣು ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ತಿನ್ನೋಕೆ ಆಗಲ್ತು, ಮಕ್ಕಿ ಹೊಡ್ಬಿಡ್ತು, ಅಷ್ಟೊಂದು ಟೇಸ್ಟ್ ಜಾಸ್ತಿ ಆಗುತ್ತದೆ. ಇಷ್ಟೇ ಸಾಕು, ಸಖತ್ ಮೀಡಿಯಮ್ ಆಗದೆ, ತಿನ್ನೋನೇ ಅನ್ನಿಸ್ತದೆ. ನೋಡಿ ಎಷ್ಟು ಚೆನ್ನಾಗದೆ ಅಂತ. ಯಾಕೆಂದರೆ ತೊಳೆ ಒಳ್ಳೆ ಮಂದಾಗವೆ ತೊಳೆ.